karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಆಗಬೇಕು ಅಂದ್ರೆ ನಮಗೆ ಏನ್ ಬೇಕಪ್ಪ ಅಂದ್ರೆ, ಇಲ್ಲ ಉದ್ಯೋಗ ಬೇಕು, ಇಲ್ಲ ವ್ಯವಸಾಯ ಮಾಡಬೇಕು, ಇಲ್ಲ ಬಿಸ್ನೆಸ್ ಮಾಡಬೇಕು. ಸೊ ನೀವೆಲ್ಲರ ಉದ್ದೇಶ ಏನು? ಹಣವನ್ನ ಸಂಪಾದನೆ ಮಾಡಬೇಕು ಅಂತ, ಹೌದಾ? ಅಲ್ಟಿಮೇಟ್ಲಿ ಎಲ್ಲರ ಉದ್ದೇಶ ಏನು? ದುಡ್ಡು ಮಾಡಬೇಕು ಅಂತ. ದುಡ್ಡು ಮಾಡಿದ್ಮೇಲೆ ನೆಕ್ಸ್ಟ್ ಕೆಲಸ ಏನು? ನಿಮ್ದು ಕೆಲಸ ಏನು? ಖರ್ಚು ಮಾಡಬೇಕು ಅಂತ ಅರ್ಥ. ಖರ್ಚು ಮಾಡ್ಬೇಕಾದ್ರೆ ನಮ್ಗೆ ಏನ್ ಬೇಕು? ದುಡ್ಡು ಬೇಕು, ಸಂಪಾದನೆ ಮಾಡಿದೀರಿ. ಖರ್ಚು ಮಾಡಕ್ಕೆ ಏನೇನ್ ಬೇಕು? ಖರ್ಚು ಮಾಡಕ್ ನೀವು ಎಲ್ಲಿ ಹೋಗ್ತೀರಾ? ಬ್ಯಾಂಕ್ಗೆ ಹೋಗಲ್ಲ ಖರ್ಚು ಮಾಡಕ್ಕೆ, ಅಂಗಡಿಗೆ ಹೋಗ್ತೀರಾ. ಏನ್ ಮಾಡಕ್ಕೆ? ಡೈಲಿ ನಮ್ಗೆ ಏನ್ ಬೇಕೋ ಅದನ್ನ ತಗೊಳಕ್ಕೆ ಅಂಗಡಿ ಹೋಯ್ತೀರಾ. ಗಂಡ್ ಮಕ್ಳು ಬಾರ್ಗೆ ಹೋಯ್ತಾರೆ, ಅದು ಖರ್ಚೇ ಅಲ್ವಾ? ಫಿಲಮ್ ಹೋಗ್ತೀರಾ ಅಲ್ವಾ? ಏನ್ ಮಾಡಕ್ಕೆ? ಮೂವಿ ನೋಡಕ್ಕೆ ಏನ್ ಮಾಡ್ತೀರಾ? ಫಿಲಮ್ ಹೋಗ್ತೀರಾ. ಅದೆಲ್ಲ ಏನು? ಎಕ್ಸ್ಪೆಂಡಿಚರ್ ಅಲ್ವಾ? ಅದೆಲ್ಲವೂ ಬಿಸ್ನೆಸ್ ಅಲ್ವಾ? ಮಾಲು ಬಿಸ್ನೆಸ್ ಅಲ್ವಾ? ಅಂಗಡಿ ಬಿಸ್ನೆಸ್ ಅಲ್ವಾ? ಒಂದೇನ್ ಮಾಡಿದ್ರಿ? ಒಂದ್ ಕಡೆ ಸಂಪಾದನೆ ಮಾಡಿದ್ರಿ, ಇನ್ನೊಂದ್ ಕಡೆ ಖರ್ಚು ಮಾಡಿದ್ರಿ, ಇನ್ನೊಂದ್ ಕಡೆ ಏನ್ ಮಾಡ್ಬೇಕು ನೀವು? ಉಳಿತಾಯ ಮಾಡ್ಬೇಕು, ಅಂದ್ರೆ ಸೇವಿಂಗ್ಸ್ ಮಾಡ್ಬೇಕು, ಹೌದಾ? ಹಣವನ್ನ ಸೇವ್ ಮಾಡಿದ ಮೇಲೆ ಇನ್ವೆಸ್ಟ್ ಮಾಡ್ಬೇಕು. ಏನ್ ಮಾಡ್ಬೇಕು? ಕ್ವಶನ್ ಏನಪ್ಪಾ ಅಂದ್ರೆ, ಎಲ್ಲಿ ಇನ್ವೆಸ್ಟ್ ಮಾಡ್ತೀರಾ? ಒಂದು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತೀರಾ, ವೆರಿ ಗುಡ್. ಸೈಟ್ ಮೇಲೆ ಇನ್ವೆಸ್ಟ್ ಮಾಡ್ತೀರಾ, ಇನ್ನೊಂದು ಬ್ಯಾಂಕ್ ಅಲ್ಲಿ ಹೋಗಿ ಏನ್ ಮಾಡ್ತೀರಾ? ಡೆಪಾಸಿಟ್ ಮಾಡ್ತೀರಾ. ಸರ್ ಹೇಳ್ದಂಗೆ ಫಿಕ್ಸ್ಡ್ ಡೆಪಾಸಿಟ್ ಮಾಡ್ಬೋದು, ರೆಕರಿಂಗ್ ಡೆಪಾಸಿಟ್ ಮಾಡ್ಬೋದು. ಈಗ ಗೋಲ್ಡ್ ಬಾಂಡ್ ಅಂತ ಇದೆ. ಅಂದ್ರೆ ನಮ್ಗೆ ಏನ್ ಬೇಕು ಅಂದ್ರೆ, ಇನ್ವೆಸ್ಟ್ ಮಾಡಕ್ಕೆ ನಮಗೆ ಫೈನಾನ್ಸಿಯಲ್ ಇನ್ಸ್ಟಿಟ್ಯೂಷನ್ ಅವರ ಸಪೋರ್ಟ್ ಬೇಕು. ಅಂದ್ರೆ ಹಣಕಾಸು ಸಂಸ್ಥೆ ಜೊತೆ ನಮ್ಗೆ ನಂಟಿರ್ಬೇಕು. ಆ ಹಣಕಾಸು ಸಂಸ್ಥೆಗಳನ್ನ ಕಂಟ್ರೋಲ್ ಮಾಡಕ್ಕೆ ಒಂದ್ ಸಂಸ್ಥೆ ಬೇಕು, ಅದೇ RBI. ಇಲ್ಲಿ ಅವ್ರು ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ರಿಸರ್ವ್ ಬ್ಯಾಂಕ್ ಇಂದ ಪಬ್ಲಿಕ್ ಇನ್ವೆಸ್ಟ್ಮೆಂಟ್ಸ್ಗೆ ನಾವೇನೆಲ್ಲ ಸಹಕಾರವನ್ನ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ನ ಮೂಡ್ಸಕ್ಕೆ ಬಂದಿದ್ದಾರೆ. ಅಂದ್ರೆ ಅವರು they focus on banks ಮಾತ್ರ. ಯಾರು ಇವಾಗ ಬಂದಿರುವಂತ ಏನು RBI ಅವರು ಬರೀ ಬ್ಯಾಂಕ್ ಮಾತ್ರ ಫೋಕಸ್ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಫೈನಾನ್ಷಿಯಲ್ ಲಿಟ್ರಸಿ ಅಂದ್ರೆ ಬ್ಯಾಂಕ್ ಜೊತೆಗೆ ನಾವು ನಾನ್ ಬ್ಯಾಂಕಿಂಗ್ ಫೈನಾನ್ಸಿಯಲ್ ಇನ್ಸ್ಟಿಟ್ಯೂಷನ್ ಅಂತ ಇದೆ. ಆ ನಾನ್ ಬ್ಯಾಂಕಿಂಗ್ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ನಮ್ಗೆ ಮ್ಯೂಚುವಲ್ ಫಂಡ್ ಅಂತ ಕಾನ್ಸೆಪ್ಟ್ ಇದೆ. ಮ್ಯೂಚುವಲ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ನೀವ್ ಹೇಳಿದ್ರಿ ಗೋಲ್ಡ್ ಅಂತ ಹೇಳಿದ್ರಿ, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ರಿಯಲ್ ಎಸ್ಟೇಟ್ ಅಂತಿದೆ, ರಿಯಲ್ ಎಸ್ಟೇಟ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಸ್ಟಾಕ್ ಮಾರ್ಕೆಟ್ ಅಂತಿದೆ, ಸ್ಟಾಕ್ ಮಾರ್ಕೆಟ್ ಮೇಲೆ ನೀವು ಅದನ್ನ ಶೇರ್ಸ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು, ಹೌದಾ? ಇದೆಲ್ಲರ ಮೇಲೂ ನೀವು ಇನ್ವೆಸ್ಟ್ ಮಾಡ್ಬೇಕು. ಯಾಕೆಂದ್ರೆ ಫೈನಾನ್ಷಿಯಲ್ ಲಿಟ್ರಸಿ ಅಂದ್ರೆ ಬ್ಯಾಂಕಿಂಗ್ ಒಂದೇ ಅಲ್ಲ, ಬ್ಯಾಂಕಿಂಗ್ ಜೊತೆಗೆ ಬೇರೆ ಬೇರೆ ಸ್ಕೀಮ್ಗಳು ಸಹ ನೀವು ಅವೇರ್ನೆಸ್ ಮೂಡಿಸ್ಬೇಕು. ಸರ್ ಅವರೇ ಹೇಳೋದು ಇನ್ಶೂರೆನ್ಸ್ ಕಾನ್ಸೆಪ್ಟ್ ಬಂತು ಅಂತ. ಇನ್ಶೂರೆನ್ಸ್ ಕಾನ್ಸೆಪ್ಟ್ ಯಾಕೆ ಬಂತು ಅಂದ್ರೆ ನಮ್ ಲೈಫ್ ಅನ್ಸರ್ಟನಿಟಿ, ನಮ್ಮ ಡಿಪೆಂಡೆನ್ಸ್ಗೆ ಏನಾದ್ರು ಬೆನಿಫಿಟ್ ಆಗ್ಲಿ ಅಂತ ಏನ್ ಮಾಡ್ತಾರೆ, ಒಂದು ಇನ್ಶೂರೆನ್ಸ್ ಸ್ಕೀಮ್ಸ್ ತಗೊಂಬರ್ತಾರೆ. ಅದೇ ಸರ್ ಹೇಳೋದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ. ಈಗ ಸರ್ಕಾರದವರು ಪ್ರತಿಯೊಬ್ಬ ನಮ್ಮ ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ಇದ್ದಾರೆ ಅವರೆಲ್ಲರೂ ಪ್ರಧಾನಮಂತ್ರಿ ಜೀವನ್ ಸುರಕ್ಷಾ ಬಿಮಾ ಯೋಜನೆಯನ್ನ ಮಾಡಿಸ್ಲೇಬೇಕು, ಅವ್ರ ಫ್ಯಾಮಿಲಿ ನಾವು ಸೆಕ್ಯೂರ್ ಮಾಡ್ಲೇಬೇಕು ಅನ್ನೋ ಕಾನ್ಸೆಪ್ಟ್ ನ ತಗೊಂಡು, ಸೊ ಹಾಗಾಗಿ ಇನ್ಶೂರೆನ್ಸ್ ಸ್ಕೀಮು ಇದೆ, ಅದನ್ನು ಸಹ ಪಡ್ಕೊಳ್ಳಿ. ಯಾಕೆಂದ್ರೆ ನೀವು 20 ರೂಪಾಯಿ ಪೇ ಮಾಡ್ಬೋದು, ಡೆತ್ ಆದಾಗ ನಿಮ್ಗೆ 2 ಲಕ್ಷನೋ 5 ಲಕ್ಷನೋ ಅಮೌಂಟ್ ನಿಮ್ ಫ್ಯಾಮಿಲಿಗೆ ಹೋಗ್ಬೋದು, ಅಥವಾ ಆಕ್ಸಿಡೆಂಟ್ ಆದಾಗ ನಿಮ್ಗೆ ಅದು ನಿಮ್ಗೆ ಇಷ್ಟು ಪರ್ಸೆಂಟ್ ಅಂತ ನಿಮ್ಗೆ ವಾಪಸ್ ಕೊಡ್ತಾರೆ. Because ಯಾಕೆಂದ್ರೆ ಲೈಫ್ is uncertainty. ಹಾಗಾಗಿ ಇನ್ವೆಸ್ಟ್ಮೆಂಟ್ಸ್ ಅಂತ ಬಂದಾಗ ನೀವ್ ಹೇಳಿದ್ರಿ ಗೋಲ್ಡ್ ಅಂತ ಹೇಳಿದ್ರಿ, ಅದು ಸರಿನೇ. ಹೆಚ್ಚು ನೀವು ಬ್ಯಾಂಕಲ್ಲೂ ಇನ್ವೆಸ್ಟ್ ಮಾಡಿ. ಬ್ಯಾಂಕಲ್ಲಿ ಇತ್ತೀಚೆಗೆ ಒಳ್ಳೆ ಒಳ್ಳೆ ಸ್ಕೀಮ್ಗಳು ಬರ್ತಿದೆ, ಆ ಸ್ಕೀಮ್ ಬಗ್ಗೆ ನೀವು ಅವೇರ್ನೆಸ್ ಮೂಡಿಸ್ಕೊಳ್ಳಿ. ಮತ್ತೆ ರೈತರು ಸರ್ ಹೇಳಿದ್ರು ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಬಗ್ಗೆ ಮಾತಾಡಿದ್ರು, ರೈತರಿಗೆ ಹೆಚ್ಚು ಹೆಚ್ಚು ಅದನ್ನ ಅವೇರ್ನೆಸ್ ಅನ್ನ ಮೂಡಿಸಿ. ಮತ್ತೆ ಸರ್ ಇಲ್ಲ ಮತ್ತೆ ಅವರು ಪ್ರಧಾನ ಮಂತ್ರಿ ಜನ್ಧನ್ ಯೋಜನೆ, ಈ ಮೋದಿ ಗವರ್ಮೆಂಟ್ ಬಂದಾದ್ಮೇಲೆ ಇನ್ಕ್ಲೂಷನ್ ಅಂದ್ರೆ ಅರ್ಥ ಏನೋ ಸರ್ ಹೇಳ್ದಂಗೆ ಪ್ರತಿಯೊಬ್ರು ಬ್ಯಾಂಕ್ ಅಕೌಂಟ್ ನ ಹೊಂದಬೇಕು, ಪ್ರತಿಯೊಬ್ರು ಬ್ಯಾಂಕ್ಗೆ ಆಕ್ಸೆಸ್ ಮಾಡ್ಕೋಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡ್ರು. ಮೊದ್ಲೇನ್ ಮಾಡ್ತಿದ್ರು, ಈಗ ಇನ್ನೊಂದು ಕಾನ್ಸೆಪ್ಟ್ ತಗೊಂಡ್ರೆ ಅಂತ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ. ಈಗ ನಿಮ್ಗೆ ಭಾಗ್ಯಲಕ್ಷ್ಮಿ ಯೋಜನೆ ಅಥವಾ ನಿಮ್ಗೆ ಏನ್ ಇವಾಗ ಗೃಹಲಕ್ಷ್ಮಿ ಏನ ಇದ್ ಮಾಡ್ತೀರಲ್ಲ, 5 ಗ್ಯಾರಂಟಿ ಸ್ಕೀಮ್ ಕೊಡ್ತೀರಲ್ಲ, ಎಲ್ಲರಿಗೂ ಏನ್ ಕೊಡ್ತಿದ್ದಾರೆ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಕೊಡ್ತಿದ್ದಾರೆ. ಅದು ಸಹ ಫೈನಾನ್ಸಿಯಲ್ ಇನ್ಕ್ಲೂಷನ್ ಒಳಗಡೆ ಬರುತ್ತೆ. ಸೊ ಹಂಗಾಗಿ ನೀವೆಲ್ಲರೂ ಫೈನಾನ್ಸಿಯಲ್ ಇನ್ಕ್ಲೂಷನ್ ಬಗ್ಗೆ ಮತ್ತೆ ಫೈನಾನ್ಸಿಯಲ್ ಲಿಟ್ರಸಿ ಬಗ್ಗೆ ನೀವೆಲ್ಲರೂ ಅವೇರ್ ಆಗ್ಬೇಕು. ನೀವೆಲ್ಲ ಹೆಚ್ಚು ಹೆಚ್ಚು ಫೈನಾನ್ಸಿಯಲ್ ಟ್ರಾನ್ಸಾಕ್ಷನ್ ಮಾಡಬೇಕು, ಬ್ಯಾಂಕಲ್ಲಿ ನೀವು ವ್ಯವಹಾರ ಇಟ್ಕೊಬೇಕು.